Hi friends, Oneindia Kannada defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್.
ಸ್ನೇಹಿತರೆ, ಟ್ರಂಪ್ ಅವರು ಕೆಲವು ದಿನಗಳ ಹಿಂದೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ಐದು ಯುದ್ಧ ವಿಮಾನಗಳನ್ನು ಹೊಡೆದುರುಳಿಸಿದಂತಹ ಕತೆ. ಇದೀಗ ಈ ಒಂದು ಹೇಳಿಕೆಯ ಬಗ್ಗೆ ಕೇಂದ್ರ ಸರ್ಕಾರವನ್ನು Rahul Gandhi ಪ್ರಶ್ನೆಯನ್ನು ಕೇಳಿದ್ದಾರೆ. ಇದ್ರ ಬಗ್ಗೆ ನನಗೆ ಸ್ಪಷ್ಟತೆ ಬೇಕು ಅಂತ ಹೇಳಿಬಿಟ್ಟು. ಹೌದು, ಅಮೆರಿಕ ಅಧ್ಯಕ್ಷ Donald Trump ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಗಲಾಟೆಯನ್ನು ನಾನೇ ತಡೆದಿದ್ದು, ಐದು ವಿಮಾನಗಳನ್ನು ಹೊಡೆದುರುಳಿಸಲಾಗಿತ್ತು ಅಂತ ಹೇಳಿ ಹೇಳಿದ್ದಾರೆ. ಈ ಹೇಳಿಕೆನ ಇದೀಗ Rahul Gandhi ಪ್ರಶ್ನಿಸ್ತಾ ಇರುವಂಥದ್ದು. ಹಾಗೆ ಪ್ರಧಾನಿ ಮೋದಿಯ ಸರ್ಕಾರ ಯಾಕೆ ಈ ವಿಷಯದ ಕುರಿತು ಸೈಲೆಂಟ್ ಆಗಿದೆ, ಅದರ ಕುರಿತು ಸರಿಯಾದ ವಿವರಣೆಯನ್ನು ಕೊಡಿ ಅಂತ ಹೇಳಿಬಿಟ್ಟು ಕೇಂದ್ರ ಸರ್ಕಾರವನ್ನು ಟೀಕಿಸಿದ್ದಾರೆ. ಸ್ನೇಹಿತರೆ, Donald Trump ಇದಾರಲ್ವಾ, ಮೇಲಿಂದ ಮೇಲೆ ನಾನೇ ಯುದ್ಧವನ್ನು ತಡೆದಿದ್ದು, ಭಾರತ ಪಾಕಿಸ್ತಾನದ ಮಧ್ಯೆ ಸಂಘರ್ಷ ನಡೀತಾ ಇತ್ತು, ಅದನ್ನು ತಡೆದಿದ್ದು ನಾನೇ ಅಂತ ಹೇಳಿ ಮೇಲಿಂದ ಮೇಲೆ ಸಿಕ್ಕ ಸಿಕ್ಕಲ್ಲಿ ಈ ರೀತಿಯ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಅಲ್ಲದೆ ಕೆಲವು ದಿನಗಳ ಹಿಂದೆ ಈ ಸಂದರ್ಭದಲ್ಲಿ ಐದು ಯುದ್ಧ ವಿಮಾನಗಳನ್ನು ಹೊಡೆದುರುಳಿಸಲಾಗಿತ್ತು ಅಂತ ಕೂಡ ಹೇಳಿದ್ದಾರೆ. ಈ ಹೇಳಿಕೆ ಭಾರೀ ಚರ್ಚೆಗೆ ಗ್ರಾಸ ಆಗಿತ್ತು. ಇದನ್ನೇ ಅಸ್ತ್ರವಾಗಿರಿಸಿಕೊಂಡಿರುವಂತಹ ಲೋಕಸಭೆ ವಿರೋಧ ಪಕ್ಷದ ನಾಯಕ Rahul Gandhi ಪ್ರಧಾನಿ Narendra Modi ಸರ್ಕಾರ ಈ ವಿಷಯದ ಕುರಿತು ಮೌನವಾಗಿರೋದನ್ನು ಪ್ರಶ್ನಿಸಿದ್ದಾರೆ. ಇನ್ನು ಶ್ವೇತಭವನದಲ್ಲಿ ನಡೆದಂತಹ ಔತಣಕೂಟ ಮತ್ತು ಸಂಸದರೊಂದಿಗಿನ ಸಭೆಯಲ್ಲಿ ಮಾತನಾಡಿದಂತಹ Donald Trump, ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಂಘರ್ಷ ಪರಮಾಣು ಯುದ್ಧವಾಗಿ ಪರಿವರ್ತನೆಯಾಗುವಂತಹ ಅಪಾಯ ಇತ್ತು. ಅವರು ಐದು ಯುದ್ಧ ವಿಮಾನಗಳನ್ನು ಹೊಡೆದುರುಳಿಸಿದ್ರು. ಪರಿಸ್ಥಿತಿ ಕೈಮೀರ್ತಾ ಇದ್ದದನ್ನು ನೋಡಕ್ಕೆ ನಂಗೆ ಆಗಲಿಲ್ಲ, ಹಾಗಾಗಿ ನಾನೇ ಎರಡು ದೇಶಗಳಿಗೆ ಫೋನ್ ಮಾಡಿದೆ, ವ್ಯಾಪಾರ ಒಪ್ಪಂದಗಳನ್ನು ನಿಲ್ಲಿಸುವಂತಹ ಧಮಕಿಯನ್ನು ಹಾಕಿದೆ. ಆಗ ಅವರು ಯುದ್ಧವನ್ನು ಅಂದರೆ ಸೀಸ್ ಫೈರ್ ಬಗ್ಗೆ ಅವರು ಒಪ್ಕೊಂಡ್ರು, ಹೀಗೆ ನಾನು ಯುದ್ಧವನ್ನು ತಡೆದೆ ಅಂತ ಹೇಳಿ ಹೇಳಿದ್ದಾರೆ. ಆದರೆ ಈಗೊಂದು ಪ್ರಶ್ನೆ ಇರೋದೇನು ಅಂತಂದರೆ, ಈ ಹೊಡೆದುರುಳಿಸಲಾದಂತಹ ಐದು ಯುದ್ಧ ವಿಮಾನಗಳು ಭಾರತದ ಅಥವಾ ಪಾಕಿಸ್ತಾನದ ಅನ್ನುವಂಥದ್ದು. ಇದರ ಕುರಿತು ಎಲ್ಲೂ ಕೂಡ ಅವರು ಸ್ಪಷ್ಟನೆಯಾದ ಒಂದು ಹೇಳಿಕೆಯನ್ನು ಕೊಟ್ಟಿಲ್ಲ, ಸ್ಪಷ್ಟವಾಗಿ ಹೇಳಿಲ್ಲ. ಆ ಈ ಒಂದು ಅಸ್ಪಷ್ಟ ಹೇಳಿಕೆಯೇ ಇದೀಗ ಒಂದು ರಾಜಕೀಯ ಕದನಕ್ಕೆ ಕಾರಣ ಅಂತ ಹೇಳಿ ಹೇಳಬಹುದು. ಇನ್ನು ಟ್ರಂಪ್ ಹೇಳಿಕೆಯ ವಿಡಿಯೋವನ್ನು ಹಂಚಿಕೊಂಡಿರುವಂತಹ Rahul Gandhi, ಮೋದಿಯವರೇ ಆ ಐದು ಜೆಟ್ಗಳ ಸತ್ಯ ಏನು, ಇದು ನಮಗೆ ಗೊತ್ತಾಗಬೇಕು, ದೇಶಕ್ಕೆ ತಿಳಿಯುವಂತಹ ಹಕ್ಕಿದೆ ಅಂತ ಹೇಳಿ ಅವರು ಇದೀಗ ಡೈರೆಕ್ಟಾಗಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಅಲ್ಲದೆ ಟ್ರಂಪ್ ಯಾಕೆ ಈ ವಿಚಾರದವಾಗಿ ಪದೇ ಪದೇ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಅನ್ನುವಂತಹ ಒಂದು ಆಶ್ಚರ್ಯವನ್ನು ಕೂಡ ಅವರು ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಸರ್ಕಾರ ದೇಶಕ್ಕೆ ಮಾಹಿತಿಯನ್ನು ನೀಡಬೇಕು ಅಂತ ಹೇಳಿ ಆಗ್ರಹಿಸಿದ್ದಾರೆ.
Maldives ನ ಅರವತ್ತನೇ ಸ್ವಾತಂತ್ರ್ಯೋತ್ಸವಕ್ಕೆ ಮುಖ್ಯ ಅತಿಥಿಯಾಗಿ ಮೋದಿಗೆ ಆಹ್ವಾನವನ್ನು ಮಾಡಲಾಗಿದೆ. ಚೀಫ್ ಗೆಸ್ಟ್ ಆಗಿ Maldives ಗೆ ಮೋದಿ ಹೋಗ್ಲಿಕ್ಕಿದ್ದಾರೆ. ಆದರೆ ಚೀನಾ ಪರವಾಗಿದ್ದಂತಹ ಈ ಮೊಯಿಸ್
ದಿಢೀರ್ ಬದಲಾಗಿದ್ದು ಹೇಗೆ, ಕಾರಣ ಏನು ನೋಡೋಣ. ಸ್ನೇಹಿತರೆ, Mohamed Muizu ಅಧ್ಯಕ್ಷರಾದ ನಂತರ ಪ್ರಧಾನಿ ನರೇಂದ್ರ ಮೋದಿಯವರು ಮೊದಲ ಬಾರಿಗೆ ಇದೀಗ ಮಾಲ್ಡೀವ್ಸ್ಗೆ ಎರಡು ದಿನಗಳ ಭೇಟಿಯನ್ನು ಕೊಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಆಗಲೇ ಹೇಳಿದಂತೆ ಮಾಲ್ಡೀವ್ಸ್ನ ಅರವತ್ತನೇ ಸ್ವಾತಂತ್ರ್ಯೋತ್ಸವದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿಕ್ಕಿದ್ದಾರೆ. ಇನ್ನು ಪ್ರಧಾನಿ ಮೋದಿಯವರು ಜುಲೈ ಇಪ್ಪತ್ತೈದು ಮತ್ತು ಇಪ್ಪತ್ತ ಆರರಂದು ಮಾಲ್ಡೀವ್ಸ್ಗೆ ಹೋಗ್ತಾ ಇರುವಂಥದ್ದು. ಸ್ವತಂತ್ರ ದಿನಾಚರಣೆಯ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರನ್ನು ಮುಖ್ಯ ಅತಿಥಿಯನ್ನಾಗಿ ಕರೆದಿರುವಂಥದ್ದು Maldives. ಸ್ನೇಹಿತರೆ, Maldives ಮತ್ತು ಭಾರತದ ನಡುವಿನ ಸಂಬಂಧಗಳು ಇದೀಗ ಮತ್ತೆ ಹಳೆಗೆ ಬಂದಿದೆ ಅಂತಲೇ ಹೇಳಬಹುದು. ಅಂದರೆ Maldives ಭಾರತದ ಎದುರು ಬಗ್ಗಿರುವಂಥದ್ದು ಸತ್ಯ. ಅದೇ ಸಮಯದಲ್ಲಿ Maldives ಸಹ ತನ್ನ ಹಿಂದಿನ ತಪ್ಪುಗಳನ್ನು ತಿಳಿದು ಅದನ್ನು ತಿದ್ದಿಕೊಂಡಿದೆ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ಜುಲೈ ಇಪ್ಪತ್ತೈದರಿಂದ ಇಪ್ಪತ್ತಾರರವರೆಗೆ ಮಾಲ್ಡೀವ್ಸ್ಗೆ ಪ್ರಧಾನಿ ಮೋದಿಯವರ ಭೇಟಿ ದ್ವಿಪಕ್ಷೀಯ ಸಂಬಂಧಗಳ ಪುನಃಸ್ಥಾಪನೆಯನ್ನು, ಅಂದರೆ ದ್ವಿಪಕ್ಷೀಯ ಸಂಬಂಧಗಳು ಮತ್ತೆ ಚೆನ್ನಾಗಾಗೋದನ್ನು ತೋರಿಸುತ್ತೆ ಅಂತಹ ಅನ್ನುವಂತಹ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಚೀನಾ ಪರ ಅಂತ ಪರಿಗಣಿಸಲಾಗಿದ್ದಂತಹ Mohamed Muizu ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಧಿಕಾರಕ್ಕೆ ಬಂದ ನಂತರ ಎರಡೂ ದೇಶಗಳ ನಡುವಿನ ಸಂಬಂಧಗಳು ತುಂಬ ಹಾಳಾಗಿ ಹೋಗಿತ್ತು. ಜುಲೈ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕು ಇಂಗ್ಲೆಂಡ್ ಪ್ರವಾಸದ ಬಳಿಕ ನರೇಂದ್ರ ಮೋದಿಯವರು ಲಂಡನ್ನಿಂದ ಮಾಲ್ಡೀವ್ಸ್ಗೆ ಹೋಗ್ಲಿಕ್ಕಿದ್ದಾರೆ. ಇನ್ನು ಜುಲೈ ಇಪ್ಪತ್ತಾರರಂದು ಮಾಲ್ಡೀವ್ಸ್ನ ಅರವತ್ತನೇ ಸ್ವಾತಂತ್ರ್ಯೋತ್ಸವದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಸ್ನೇಹಿತರೆ, ಈ ಹಿಂದೆ Maldives ಚೀನಾದೊಂದಿಗೆ ಸೇರಿಕೊಂಡು ಭಾರತದ ಪ್ರಧಾನಿಯಾಗಿರಬಹುದು, ಭಾರತದ ನಾಯಕರ ಬಗ್ಗೆ ತುಂಬ ತಪ್ಪಾಗಿ ಮಾತನಾಡಿತ್ತು. ಈ ಸಂದರ್ಭದಲ್ಲಿ ಮಾಲ್ಡೀವ್ಸ್ಗೆ ಭಾರತೀಯರು ಹೋಗೋದನ್ನು ಬ್ಯಾನ್ ಮಾಡಿಬಿಟ್ಟಿದ್ರು. ಹಾಗೆ ಲಕ್ಷದ್ವೀಪಕ್ಕೆ ಕ ಹೋಗುವಂತೆ ಮೋದಿಯವರೇ ಇಂಡೈರೆಕ್ಟಾಗಿ ಕರೆಯನ್ನು ಕೊಟ್ಟಿದ್ರು. ಹಾಗಾಗಿ ತುಂಬ ಜನ Maldives ಪ್ರಯಾಣವನ್ನು ಬ್ಯಾನ್ ಮಾಡಿ ನಾವು ಮಾಲ್ಡೀವ್ಸ್ಗೆ ಹೋಗಲ್ಲ ಅಂತ ಹೇಳಿಬಿಟ್ಟು ತುಂಬ ಜನರು ಟಿಕೆಟನ್ನು, ಕೆಲವರು ಏನಂತ ಹೇಳ್ತಾರೆ, ಟಿಕೆಟ್ ಇದ್ದರೂ ಕೂಡ, ಟಿಕೆಟ್ ಮಾಡಿಸಿದ್ರು ಕೂಡ ಅವ್ರು ಹೋಗ್ಲಿಲ್ಲ ಹೋಗಿರಲಿಲ್ಲ. ತುಂಬ ಜನರು Maldives ಬದಲು ಲಕ್ಷದ್ವೀಪವನ್ನು ಆಯ್ಕೆ ಮಾಡಿಕೊಂಡಿದ್ರು. ಸ್ನೇಹಿತರೆ, ಮಿಗ್ ಟ್ವೆಂಟಿ ಒನ್ ಜೆಟ್ಗೆ final goodbye ಹೇಳುವ ಸಮಯ ಬಂದಿದೆ. ಇದಕ್ಕೆ ಹಾರುವಂತಹ ಶವಪೆಟ್ಟಿಗೆ ಅನ್ನುವಂತಹ ಒಂದು ಕುಖ್ಯಾತಿಯನ್ನು ಇದು ಪಡೆದಿತ್ತು. ಇಂತಹ ಒಂದು ಮಿಗ್ ಟ್ವೆಂಟಿ ಒನ್ ಜೆಟ್ ಇದೀಗ ಇತಿಹಾಸದ ಪುಟವನ್ನು ಸೇರುತ್ತೆ. ಬಾಲಕೋಟ್ ದಾಳಿ ಹಾಗೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ಮಿಗ್ ಟ್ವೆಂಟಿ ಒನ್ ಬಹಳ ಮುಖ್ಯ ಪಾತ್ರವನ್ನು ವಹಿಸಿತ್ತು. ಭಾರತೀಯ ವಾಯುಪಡೆ ಬರೋಬ್ಬರಿ ಅರವತ್ತ ಎರಡು ವರ್ಷಗಳ ನಂತರ ಈ ಒಂದು ಐಕಾನಿಕ್ ಯುದ್ಧ ವಿಮಾನ ಅಂತಲೇ ಹೇಳಬಹುದು. ಐಕಾನಿಕ್ ಯುದ್ಧ ವಿಮಾನ ಮಿಗ್ ಟ್ವೆಂಟಿ ಒನ್ ಅನ್ನು ಸರ್ವಿಸ್ನಿಂದ ನಿವೃತ್ತಿಗೊಳಿಸಲಿಕ್ಕೆ ನಿರ್ಧರಿಸಿದೆ. ಕೊನೆಯ ಯುದ್ಧ ವಿಮಾನ ಮಿಗ್ ಟ್ವೆಂಟಿ ಒನ್ಗೆ ಚಂಡೀಗಢ ವಾಯುನೆಲೆಯಲ್ಲಿ ಅಫಿಷಿಯಲ್ ಆಗಿ ಬೀಳ್ಕೊಡುಗೆಯನ್ನು ಕೊಡಲಾಗಿದೆ. ಇದರೊಂದಿಗೆ ಸೋವಿಯತ್ ಒಕ್ಕೂಟ ಕಾಲಘಟ್ಟದ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನದ ಕಾರ್ಯಾಚರಣೆ ಫೈನಲಿ ಕೊನೆಯಾಗ್ಬಿಟ್ಟಿದೆ. ಈ ಮಿಗ್ ಟ್ವೆಂಟಿ ಒನ್ನ ವಿಶೇಷತೆ ಏನು, ಇದರ ಒಂದು ಸ್ಪೆಷಲ್ ಕ್ವಾಲಿಟಿಗಳ ಬಗ್ಗೆ ನೋಡೋಣ. ಮಿಗ್ ಟ್ವೆಂಟಿ ಒನ್ ವಿಶ್ವದ ಪ್ರಸಿದ್ಧ ಜೆಟ್ ಫೈಟರ್ಗಳಲ್ಲಿ ಒಂದಾಗಿತ್ತು. ಸೋವಿಯತ್ ನಿರ್ಮಿತ ವಿಮಾನ. ಸೋವಿಯತ್ ಈ ಒಂದು ವಿಮಾನವನ್ನು ನಿರ್ಮಿಸಿದ್ವು. ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಇದು ಹಾರಾಟವನ್ನು ನಡೆಸಿತ್ತು. ಭಾರತ ಸೇರಿದಂತೆ ಐವತ್ತಕ್ಕೂ ಹೆಚ್ಚು ದೇಶಗಳು ಈ ಯುದ್ಧ ವಿಮಾನವನ್ನು ಖರೀದಿಸಿದ್ವು. ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಮಿಗ್ ಟ್ವೆಂಟಿ ಒನ್ ಭಾರತದ ಏರ್ ಫೋರ್ಸ್ಗೆ ಸೇರ್ಪಡೆಗೊಳ್ತು. ಬಳಿಕ ಸಾವಿರದ ಒಂಬೈನೂರ ಅರವತ್ತೈದು, ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತ ಪಾಕ್ ನಡುವಿನ ಯುದ್ಧ ಆಗಿರಬಹುದು, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ಧ ಆಗಿರಬಹುದು, ಬಾಲಾಕೋಟ್ ಅಟ್ಯಾಕ್ ಆಗಿರಬಹುದು, ಹಾಗೆ ಮೊನ್ನೆ ಮೊನ್ನೆಯ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲೂ ಕೂಡ ಈ ಮಿಗ್ ಟ್ವೆಂಟಿ ಒನ್ ಬಹಳ ಮುಖ್ಯವಾಗಿ ಕಾರ್ಯವನ್ನು ನಿರ್ವಹಿಸಿತು. ಇನ್ನು ಇದಕ್ಕೆ ಹಾರಾಡುವಂತಹ ಶವಪೆಟ್ಟಿಗೆ ಅನ್ನುವಂತಹ ಕಪ್ಪು ಚುಕ್ಕೆ ಬಂದಿದ್ಯಾಕೆ? ಮಿಗ್ ಅತ್ಯಂತ ಪ್ರಸಿದ್ಧವಾದ ಫೈಟರ್ ಜೆಟ್ ಅನ್ನುವಂತಹ ಹೆಗ್ಗಳಿಕೆಗೆ ಪಾತ್ರವಾಗಿತ್ತು. ಆದರೆ ಈ ಮಿಗ್ ಟ್ವೆಂಟಿ ಒನ್ ಇತ್ತೀಚಿನ ವರ್ಷಗಳಲ್ಲಿ ಸತತವಾಗಿ ನಾಲ್ನೂರಕ್ಕೂ ಅಧಿಕ ಮಿಗ್ ಟ್ವೆಂಟಿ ಒನ್ ಪತನಕ್ಕೀಡಾಯಿತು. ಜೊತೆಗೆ ಪೈಲಟ್ಗಳ ಸಾವಿಗೂ ಕೂಡ ಇದು ಕಾರಣವಾಯಿತು. ಇದರ ಕಾರಣಕ್ಕೆ ಇದನ್ನು ಹಾರಾಡುವ ಶವಪೆಟ್ಟಿಗೆ ಅಂತ ಹೇಳಿ ಕರೀಲಿಕ್ಕೆ ಪ್ರಾರಂಭಿಸಿದ್ರು. ಇನ್ನು ಭಾರತ ಪ್ರಸ್ತುತ ಮಿಗ್ ಟ್ವೆಂಟಿ ಒನ್ ವಿಮಾನಗಳ ಅತಿ ದೊಡ್ಡ ನಿರ್ವಾಹಕ ರಾಷ್ಟ್ರವಾಗಿದೆ. ಮಿಗ್ ಟ್ವೆಂಟಿ ಒನ್ ಎಲ್ಲ ರೀತಿಯ ಹವಾಮಾನಗಳಲ್ಲೂ ಕೂಡ ಕಾರ್ಯಾಚರಿಸ್ತಾ ಇತ್ತು ಅನ್ನುವಂಥದ್ದೇ ಇದರ ದೊಡ್ಡ ಒಂದು ಸ್ಪೆಷಲ್ ಕ್ವಾಲಿಟಿ ಆಗಿತ್ತು. ಅಷ್ಟೇ ಅಲ್ಲ, ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದ ಸಂದರ್ಭದಲ್ಲಿ ಪಾಕ್ ವಾಯುನೆಲೆಯ ಮೇಲೆ ಐನೂರು ಕೆ ಜಿ ಭಾರದ ಬಾಂಬ್ನ ಸುರಿಮಳೆಗೈಯುವಲ್ಲಿ ಕೂಡ ಮಿಗ್ ಟ್ವೆಂಟಿ ಒನ್ ತುಂಬ ಪ್ರಮುಖವಾದ ಪಾತ್ರವನ್ನು ವಹಿಸಿತ್ತು. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಮಿಗ್ ಟ್ವೆಂಟಿ ಒನ್ ಭಾರತೀಯ ಸೇನೆಗೆ ಸೇರ್ಪಡೆಗೊಂಡ ನಂತರದಲ್ಲೂ ಕೂಡ ಹಲವಾರು ಬಾರಿ ಇದನ್ನು ಟೆಸ್ಟ್ ಮಾಡಲಾಗಿತ್ತು. ಈ ಮೂಲಕ ಮಿಗ್ ಟ್ವೆಂಟಿ ಒನ್ ಭಾರತೀಯ ಸೇನೆಯಲ್ಲಿ ತುಂಬ ದೀರ್ಘ ಅವಧಿಯ ಒಳಗೆ ಅದನ್ನು ಬಳಕೆ ಮಾಡಲಾಗಿತ್ತು. ಸೋವಿಯತ್ ಒಕ್ಕೂಟದ ಮಿಕೋಯಾನ್ ಗ್ಯುರೇವಿಚ್ ಬ್ಯೂರೋ ಈ ಮಿಗ್ ಟ್ವೆಂಟಿ ಒನ್ ಜೆಟ್ಟನ್ನು ಡಿಸೈನ್ ಮಾಡಿತ್ತು. ಈ ಸೂಪರ್ಸಾನಿಕ್ ಫೈಟರ್ ಜೆಟ್ ನಂತರದಲ್ಲಿ ಹಲವು ದೇಶಗಳು ಇದನ್ನು ಖರೀದಿಸಲಿಕ್ಕೆ ಮುಂದೆ ಬಂದರು. ಹಾಗಾಗಿ ಕಡಿಮೆ ಅವಧಿಯಲ್ಲೇ ತುಂಬ ಜನಪ್ರಿಯತೆಯನ್ನು ಇದು ಹೊಂದಿತ್ತು. ಹೀಗೆ ಭಾರತದಲ್ಲಿ ಸುಮಾರು ಎಂಟುನೂರು ವಿವಿಧ ಶ್ರೇಣಿಯ ಮಿಗ್ ಟ್ವೆಂಟಿ ಒನ್ನ ಕಾರ್ಯಾಚರಿಸ್ತಾ ಇತ್ತು. ಆದರೆ ಇದಕ್ಕಿರುವಂತಹ ಅಂದರೆ ಕಳಪೆ ಸುರಕ್ಷತೆ, ಅಂದರೆ ಅತ್ಯಂತ ಸೇಫ್ಟಿ ವಿಷಯದಲ್ಲಿ ತುಂಬ ಕಡಿಮೆ ಇರುವಂಥದ್ದು, ಹಾಗೆ ಇದರ ಸರ್ವಿಸ್ ಆಗಿರಬಹುದು, ಇದನ್ನು ನೋಡ್ಕೊಳ್ಳೋದ್ರ ಸಮಸ್ಯೆ, ಹಾಗೆ ಕೆಲವೊಂದು ಸಮಸ್ಯೆಗಳಿಂದಾಗಿ ಈ ಒಂದು ಮಿಗ್ ಟ್ವೆಂಟಿ ಒನ್ಗೆ ಭಾರತ ಅತ್ಯಂತ ಭಾರದ ಮನಸ್ಸಿನಿಂದ ಗುಡ್ ಬೈ ಹೇಳಬೇಕಾಗಿ ಬಂದಿದೆ. ಫೈನಲಿ ಇವತ್ತು ಈ ಮಿಗ್ ಟ್ವೆಂಟಿ ಒನ್ ಜೆಟ್ಗೆ ಗುಡ್ ಬೈಯನ್ನು ನಮ್ಮ ಭಾರತೀಯ ಏರ್ಫೋರ್ಸ್ ಹೇಳಿ ಆಗಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International NewsUpdates. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.